ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಬೆಳ್ಳಗಿರುವುದು ಹಾಲಲ್ಲ. ಈ ಗಾದೆಯು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲೊಂದು. ಮೇಲ್ನೋಟಕ್ಕೆ ತೋರುವುದನ್ನೇ ನಿಜವೆಂದು ತಿಳಿಯಬಾರದು ಎಂದು ಈ ಗಾದೆ ಎಚ್ಚರಿಸುತ್ತದೆ. ಹಾಲಿನ ಬಣ್ಣ ಬಿಳಿ, ಸುಣ್ಣದ ನೀರೂ ಬೆಳ್ಳಗೆ ತೋರುತ್ತದೆ. ಆದರೆ ಅದರಲ್ಲಿ ಹಾಲಿನ ಗುಣಲಕ್ಷಣಗಳು ಬರಲು ಸಾಧ್ಯವಿಲ್ಲ. ಕೇವಲ ಬಣ್ಣ ಅಥವಾ ಮುಖ ನೋಡಿ ಮನುಷ್ಯನ ಯೋಗ್ಯತೆ ಹಾಗೂ ಅವನಲ್ಲಿರುವ ಗುಣಲಕ್ಷಣಗಳನ್ನು ತಿಳಿಯಲು ಸಾಧ್ಯವಿಲ್ಲ. ನೋಡಿದಾಗ, ಮಾತನಾಡುವಾಗ ಇವರು ಉತ್ತಮರು ಎಂದು ಅವರನ್ನು ನಂಬಿ ಮೋಸ ಹೋಗಬಾರದು ಎಂದು ಈ ಗಾದೆಯ ಅರ್ಥ. ಸಮಾಜದಲ್ಲಿ ಯಾವುದೇ ವ್ಯವಹಾರ ಮಾಡುವಾಗ ಅಥವಾ ಜನರೊಡನೆ ಮಾತನಾಡುವಾಗ ಪೂರ್ಣ ತಿಳಿದು ವ್ಯವಹಾರ ಮಾಡಬೇಕು. ಜನಗಳ ಹೊರನೋಟವನ್ನೇ ನಂಬಿ ಬಲಿಪಶು ಆಗಬಾರದು. ಸೂಕ್ಷ್ಮವಾಗಿ ಎಚ್ಚರಿಕೆಯಿಂದ ಪರೀಕ್ಷಿಸಿ ಯಾವುದು ಸರಿ, ಯಾವುದು ತಪ್ಪು ಎಂದು ಗುರುತಿಸಿ ಕೊಳ್ಳಬೇಕು. ಕೆಲವರು ಉತ್ತಮ ಮಾತುಗಳನ್ನಾಡಿ ಮೋಸ ಮಾಡಲು ಪ್ರಯತ್ನಿಸುತ್ತಾರೆ. ನಾವು ಯಾವುದೇ ಕಾರಣಕ್ಕೂ ಯಾರನ್ನೂ ಸುಲಭವಾಗಿ ನಂಬಬಾರದು ಎಂದು ಈ ಗಾದೆಯ ಅರ್ಥ. ಧನ್ಯವಾದಗಳು.